ಇಂದು ಮಂಡ್ಯ ನಗರದ ಪೊಲೀಸ್ ಪೆರೇಡ್ ಗ್ರೌಂಡಿನಲ್ಲಿ ನಡೆದ ಪೊಲೀಸ್ ಧ್ವಜ ದಿನವನ್ನು ಆಚರಣೆ ಮಾಡಲಾಯಿತು. ನಿವೃತ್ತ ಹೊಂದಿದ ಡಿವೈಎಸ್ಪಿ ರಮೇಶ್ ಸರ್ ಅವರಿಗೆ ಅಭಿನಂದನೆ ಸಲ್ಲಿಸಿ ಪೊಲೀಸ್ ದಿನವನ್ನು ಆಚರಣೆ ಮಾಡಲಾಯಿತು. ಪೊಲೀಸ್ ಅಧಿಕಾರಿಗಳು ಅವರಿಗೆ ಸಿಗುವಂಥ ಸವಲತ್ತು ಎಲ್ಲ ಪ್ರತಿಯೊಂದು ಅವರಿಗೆ ದೊರೆಯುವಂತಾಗಲಿ, ಮುಂದಿನ ಆರೋಗ್ಯ ಸ್ಥಿತಿಗೆ ಆರೋಗ್ಯವಾಗಿರಲು ಅದಕ್ಕೆ ಸಿಗುವಂಥ ಸವಲತ್ತುಗಳು ಸರಿಯಾದ ರೀತಿಯಲ್ಲಿ ಸಿಗಲಿ ಎಂದು ರಮೇಶ್ ಕುಮಾರ್ ಸರ್ ಹೇಳಿಕೊಂಡರು.
ಪೊಲೀಸ್ ಇಲಾಖೆಗೆ ಬಹಳ ಒಂದು ಮಹತ್ವದ ದಿನ ಮತ್ತು ಹೆಮ್ಮೆಯ ದಿನ. ಯಾಕಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ಜಾರಿಗೆ ಬಂದಾಗ ನಮ್ಮ ರಾಜ್ಯ ಪೊಲೀಸ್ ಇಲಾಖೆಗೆ ಒಂದು ಪ್ರತ್ಯೇಕ ಧ್ವಜವನ್ನು ಆವತ್ತಿನ ದಿನ ಹೊಂದಲಿಕ್ಕೆ ಒಂದು ಅನುಮತಿಸಲಾಗ್ತಾ ಆಗಿತ್ತು ಆಗಿತ್ತು. ದಿನಾಂಕ ಎರಡು ನಾಲ್ಕು ಹತ್ತೊಂಬತ್ತು ನೂರ ಅರವತ್ಮೂರರಂದು ಕರ್ನಾಟಕ ಪೊಲೀಸ್ ಧ್ವಜವನ್ನು ಅಧಿಕೃತವಾಗಿ ಜಾರಿಗೆ ತರಲಾಯಿತು. ಅದರಂತೆ ಪೊಲೀಸ್ ಇಲಾಖೆಯಲ್ಲಿ ಪ್ರತಿ ವರ್ಷ ಏಪ್ರಿಲ್ ಎರಡರಂದು ಧ್ವಜ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ, ಮಂಡ್ಯ ಜಿಲ್ಲೆಗೆ ಪೊಲೀಸ್ ಧ್ವಜಗಳನ್ನು ಮಾರಾಟ ಮಾಡಿ ಧ್ವಜ ಮಾರಾಟದಿಂದ ಬಂದು ಬಂದ ಒಟ್ಟು ಮೊತ್ತ ಇಪ್ಪತ್ತೆರಡು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಾಗಿರ್ತದೆ. ಅದೇ ರೀತಿ ಆ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಉಳಿತಾಯದ ಒಟ್- ಒಟ್ಟು ನಿಶ್ಚಿತ ಠೇವಣಿ ಮೊತ್ತ ಮೂವತ್ತು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳಿದ್ದು, ಸದರಿ ಮೊತ್ತವನ್ನು ಪೊಲೀಸ್ ಇಲಾಖೆಗೆ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರುಗಳ ಒಂದು ಆರೋಗ್ಯ ಮತ್ತು ಕಲ್ಯಾಣ ಕಾರ್ಯಕ್ರಮಗಳ ಅಭಿವೃದ್ಧಿಗಾಗಿ ಬಳಕೆ ಮಾಡ್ತಾ ಇದ್ದೀವಿ. ಅಲ್ಲದೆ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರುಗಳಿಗೆ ಅವರ ಜೊತೆಗೆ ಎಲ್ಲ ಪೊಲೀಸ್ ವೃಂದದವರಿಗೂ ಸಹಿತ ಸುಮಾರು ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನೆರವೇರಿಸಿಕೊಂಡು ಬರಲಾಗ್ತಾ ಇದೆ. ಅವುಗಳೆಂದರೆ ಆ, ಆರೋಗ್ಯ ಭಾಗ್ಯ ಯೋಜನೆ. ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಪ್ರತಿ ತಿಂಗಳು B M I, body mass index ಮಾಡಿಸುತ್ತಿದ್ದು, ಸಮತೋಲನ ಆಹಾರ ಮತ್ತು ವ್ಯಾಯಾಮ ಹಾಗೂ ಯೋಗದ ಬಗ್ಗೆ ಅರಿವನ್ನು ಮೂಡಿಸಲಾಗ್ತದೆ. ಯಾರು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ತಾರೋ ಅಂತವ್ರಿಗೆ ಒಂದು ಬಹುಮಾನವನ್ನು ಸಹಿತ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಯಾರೆಲ್ಲ ಆರೋಗ್ಯ ಸಮಸ್ಯೆಯಿಂದ ಬರ್ತಾ ಇದ್ದಾರೆ ಅವರಿಗೂ ಸಹಿತ ಸತತವಾಗಿ ನಮ್ಮ ಕಚೇರಿಯಿಂದಲೇ ಅವರ ಒಂದು ಆರೋಗ್ಯದ ಬಗ್ಗೆ ಗಮನ ಹರಿಸಲಾಗ್ತದೆ. ಪ್ರತಿ ವರ್ಷ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಿಸಲಾಗುತ್ತಿದೆ. ವೈದ್ಯಕೀಯ ಚಿಕಿತ್ಸೆಗೆ ವೆಚ್ಚ ಮಾಡಬಹುದಾದ ಮೊತ್ತವನ್ನು ನೀಡಲಾಗುತ್ತಿದೆ. ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗುವ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಮಕ್ಕಳಿಗೆ for example S S L C, P U C, ಪದವಿ, ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಯಲ್ಲಿ.
ಇಲ್ಲಿ ಕೇಂದ್ರ ಬಿಂದು ಕವಾಯತಿನಲ್ಲಿ ಭಾಗಿಯಾಗಿರ್ತಕ್ಕಂಥ ಅಧಿಕಾರಿ ಸಿಬ್ಬಂದಿ ವೃಂದವರೇ ಮತ್ತು ವಾದ್ಯ ವೃಂದವರೇ, ಈ ದಿನ ಈ ಕರ್ನಾಟಕ ಧ್ವಜ ದಿನಾಚರಣೆ ಸಂಬಂಧ ನನ್ನ ಇಲ್ಲಿ ಕರೆದಿರ್ತಕ್ಕಂಥ ಎಲ್ಲ ಜಿಲ್ಲಾ ಪೊಲೀಸ್ ವೃಂದಕ್ಕೆ ನನ್ನ ವಂದನೆ ಸಲ್ಲಿಸ್ತಾ, ಧ್ವಜ ದಿನಾಚರಣೆ ವಿಶೇಷ ಏನಂದರೆ ನಮ್ಮ ಪೊಲೀಸ್ ಇಲಾಖೆಗೆ ಈ ಧ್ವಜವನ್ನು ನಾವು ಸಮರ್ಪಿಸಿಕೊಂಡ ಸಂದರ್ಭ ಹಾಗೂ ಪೊಲೀಸ್ ಕಲ್ಯಾಣ ದಿನ. ಪೊಲೀಸ್ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೆ ಪೊಲೀಸ್ ಇಲಾಖೆ ವತಿಯಿಂದ ಏನೆಲ್ಲ ಸೌಲಭ್ಯ ಸಿಗಬೇಕೋ ಈಗಾಗಲೇ ಮಾನ್ಯರು ಅದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಧ್ವಜದ ಮಹತ್ವ ಏನು ಅಂತಂದ್ರೆ, ಎಲ್ಲಿ ನಮ್ಮ ದೇಶವನ್ನ ಕಾಯ್ತಕ್ಕಂಥ ಆರ್ಮಿ ಎಲ್ಲಾದ್ರೂ ತುಕಡಿ ಹೊರಟು ಅಂತಂದ್ರೆ ಜೊತೆಲಿ ನಮ್ಮ ರಾಷ್ಟ್ರಧ್ವಜ ಮತ್ತು ಸೇನೆಯ ಧ್ವಜವನ್ನ ಜೊತೆಲಿ ತಗೊಂಡೋಗಿರ್ತಾರೆ. ಎಲ್ಲಿ ಅವ್ರು ತುಕಡಿ ಹಾಲ್ಟ್ ಆಗ್ತದೆ ಅಲ್ಲಿ ಅದ ಧ್ವಜನ ನಿಲ್ಲಿಸಿ ಅದರ ಧ್ವಜದ ಆಶ್ರಯದಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ರಕ್ಷಣೆ, ಸೇನೆಯ ರಕ್ಷಣೆ, ಧ್ವಜ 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 ರಕ್ಷಣೆ ಲೆಕ್ಕದಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಯಾವುದೇ ಅಧಿಕಾರಿ ಸಿಬ್ಬಂದಿಯಿಂದ ಎಲ್ಲೇ ಆಗಲಿ ಕರ್ತವ್ಯದ ಮೇಲೆ ಹೊರಟು ಅಂತಂದ್ರೆ ನಮ್ಮ ಜೊತೆ ಧ್ವಜ ಇದೆ ಅಂತಾನೆ ಅರ್ಥ. ಧ್ವಜದ ಆಶ್ರಯದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡಬೇಕು. ನಮ್ಮ ಕರ್ತವ್ಯದಲ್ಲಿ ಏನೇ ನಾವು ಮಾಡಬಾರ್ದನ್ನ ಮಾಡಿ ಏನಾದ್ರೂ ನಾವು ಅದಕ್ಕೆ ನಮ್ಮ ಕರ್ತವ್ಯದಲ್ಲಿ ನಾವೇನಾದ್ರೂ ಆ ಅಡಚಣೆ ಮಾಡ್ಕೊಂಡ್ವಿ ಅನ್ನೋದಾದ್ರೆ ನಮ್ಮ ಧ್ವಜಕ್ಕೆ ಮಾಡಿದಂತ ಅವಮಾನ ಅಂದ್ಬಿಟ್ಟು ನಾವು ಅದು ತಿಳ್ಕೋಬೇಕು. ಇದು ನಾನು ತಿಳ್ಕೊಂಡಿರೋದು. ಎಲ್ಲಿ ನಾವು ಓದುತ್ತಾ ಧ್ವಜ ಇಟ್ಕೊಂಡು ಹೋಗಕ್ಕಾಗ್ತದೆ ಅಂತ ಅನ್ಕೊಳ್ಳೋದು ಬೇಡ, ಧ್ವಜ ಇದೆ ಅಂತ ತಿಳ್ಕೋಬೇಕು. ನಾವೆಲ್ಲಿ ಕೆಲಸಕ್ಕೆ ಹೋಗ್ತಾ ಇದೀವಿ, ನಮ್ಮನ್ನ ರಕ್ಷಣೆ ಮಾಡ್ತಿರ್ತಕ್ಕ ನಮ್ಮ ಪೊಲೀಸ್ ಧ್ವಜ ನಮ್ ಜೊತೆ ಇದೆ ಅಂತ ತಿಳ್ಕೋಬೇಕು. ಆ ಜೊತೆಗೆ ನಮ್ಮ ನಿವೃತ್ತ ಪೊಲೀಸ್ ಅಧಿಕಾರಿಗಳ ವತಿಯಿಂದ ಮಾನ್ಯರಲ್ಲಿ ಒಂದು ಮನವಿ ಏನು ಅಂತಂದ್ರೆ, ನಾವು ನಿವೃತ್ತಿಯಾದಂತ ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಆ ಆರೋಗ್ಯ ಭಾಗ್ಯ ಯೋಜನೆಗೆ ಮೂರು ಸಾವಿರ ರೂಪಾಯಿನ ಸಂದಾಯ ಮಾಡ್ತಾ ಇದೀವಿ. ಜೊತೆಗೆ ಡಿವೈಎಸ್ಪಿ ಇಂದ ಮೇಲ್ಪಟ್ಟ ಅಧಿಕಾರಿಗಳು ನಾಲ್ಕು ಸಾವಿರ ರೂಪಾಯಿನ ಸಂದಾಯ ಮಾಡ್ತಾ ಇದೀವಿ. ಸೇವೆಯಲ್ಲಿ ಇರುವವರಿಗೆ ನಾವು ಏನು ಅಂತ ಏನು ಆರೋಗ್ಯದ ಸಮಸ್ಯೆ ಕಾಣಿಸ್ಕೊಳ್ಳೋದಿಲ್ಲ. ಆರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ಳದೆ ಸೇವೆಯಿಂದ ನಿವೃತ್ತಿಯಾದ ನಂತರ ಅದರಲ್ಲಿ ನಾನು ಮಾನ್ಯರಲ್ಲಿ ಮನವಿ ಮಾಡೋದೇನೆಂದ್ರೆ, ಏನು ಈ ವಂತಿಗೆ ಸಂದಾಯ ಮಾಡಿದೆ ಅದನ್ನ ಮನ್ನಾ ಮಾಡಿಸೋಕೆ ಪ್ರಯತ್ನ ಸಾಹೇಬರು ಮಾಡಬೇಕು ಅಂತ. ಹಾಗೂ ಏನು ನ- ಸೇವೆಯಲ್ಲಿ ಇರುವಾಗ ಎಷ್ಟು ಆರೋಗ್ಯದ ಸಮಸ್ಯೆ ಬಂದ್ರೂ ಅದಕ್ಕೆ ವ್ಯಯ ಮಾಡಲಿಕ್ಕೆ ಇಲಾಖೆ ಸಿದ್ಧ ಇದೆ. ಅದೇ ರೀತಿ ನಿವೃತ್ತಿಯ ನಂತರ ಎರಡು ಲಕ್ಷ ರೂಪಾಯಿಗೆ ಮಿತಿ ಮಾಡಿದ್ದಾರೆ. ಅದನ್ನ ಹೆಚ್ಚುವರಿ ಏನು ಸೇವೆಯಲ್ಲಿ ಇರ್ತಕ್ಕಂಥ ಅಧಿಕಾರಿ ಸಿಬ್ಬಂದಿಯವರಿಗೆ ಏನು ಸೌಲಭ್ಯ, ಆರೋಗ್ಯದ ಆ, ಸಮಸ್ಯೆ ಸಂಬಂಧ ಏನೆಲ್ಲ ಆರೋಗ್ಯ ಬಗ್ಗೆ ಯೋಜನೆ ಸವಲತ್ತು ಸಿಗ್ತಾ ಇದೆ, ಆ ಸವಲತ್ತು ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೆ ಸಿಗೋ ರೀತಿ ಸಾಹೇಬರು ರೆಕಮೆಂಡ್ ಮಾಡಬೇಕು ಇಲಾಖೆಗೆ ಅನ್ನೋ ಮನವಿಯನ್ನು ಸಲ್ಲಿಸ್ತಾ, ಹಾಗೂ ಆ, ನಿವೃತ್ತ ಪೊಲೀಸ್ ಅಧಿಕಾರಿಗಳ ಮಕ್ಕಳಿಗೆ ಅದಕ್ಕಾಗಲೇ ಉನ್ನತ ಶಿಕ್ಷಣ ಅವರಿಗೆ ಬಂದಿರ್ತಾರೆ ನಿವೃತ್ತಿ ಆಗೋ ತನಕ. ಆ ನಂತರ ಉನ್ನತ ಶಿಕ್ಷಣ ಪಡೆಯುವ ನಿಟ್ಟಿನಲ್ಲಿ ಏನು ಮೀಸಲು ಏನು ಫೈವ್ ಪರ್ಸೆಂಟ್ ಬೇರೆ ಇಲಾಖೆಗಳಲ್ಲಿ ಏನು ಐದು ಪರ್ಸೆಂಟ್ ಶೇಕಡವಾರು ಒಂದು ಮೀಸಲಿದೆ, ಅದನ್ನ ಮೀಸಲಿಸುವ ಪ್ರಯತ್ನ ಸಾಹೇಬರು ಮಾಡಬೇಕು ಅಂತ ಕೇಳ್ಕೊಳ್ತಾ, ಮತ್ತು ಆ ಇಲಾಖೆಯಲ್ಲಿ ಏನು ಸೇವೆಯಲ್ಲಿರುವಾಗ ಏನೆಲ್ಲ ಸೌಲಭ್ಯ ಸಿಗ್ತದೆ ಅದು ಈ ನಿವೃತ್ತಿಯ ನಂತರನೂ ಸಿಗೋ ಆ, ನಿಟ್ಟಿನಲ್ಲಿ ಮಾನ್ಯರು ಶ್ರಮಿಸಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ.
ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸುತ್ತಾ ನಿರ್ಗಮಿಸುತ್ತಿದ್ದಾರೆ.